ಶಾರದಾ, ಶಾರದಾ, ಏನಾಯ್ತು ಶಾರದಾ? ಶಾರದಾ, ಏನಾಯ್ತು ಶಾರದಾ? ಶಾರದಾ, ಶಾರದಾ, ಏನಾಯ್ತು ಶಾರದಾ? ಏನಾಗ್ತಾ ಇದೆ? ಯಾಕೆ ಈ ರೀತಿ ಮಾಡ್ತಾ ಇದೆ ಈ ದಿನ? ಏನಾಯ್ತು ಅಂತ ಹೇಳು ಶಾರದಾ. ಒಂದು ನೀನೇನಾದ್ರೂ ಹೇಳ್ದೆ ಹೋದ್ರೆ ದಿನನಿತ್ಯ ಪೂಜಿಸೋ ಆ ದೇವ್ರ ಮೇಲೆ ಆಣೆ.
ಅಯ್ಯಯ್ಯೋ, ಹೇಳ್ತೀನಿ, ಸಮಾಧಾನವಾಗಿರ್ರಿ. ಹೇಳ್ತೀನಿ ರೀ, ಹೇಳ್ತೀನಿ. ನೋಡಿ, ದೊಡ್ಡವರು ಒಂದು ಮಾತು ಹೇಳ್ತಾರೆ, ಹುಟ್ತಾ ಹುಟ್ತಾ ಅಣ್ಣ ತಮ್ಮ, ಬೆಳೀತಾ ಬೆಳೀತಾ ದಾಯಾದಿಗಳು ಅಂತ. ಆದ್ರೆ ನಾನು ಈ ಮನೆಗೆ ಬಂದ್ಮೇಲೆ ಆ ಮಾತು ಸುಳ್ಳನ್ನಿಸ್ತು. ಯಾಕಂದ್ರೆ ನಾನು ನಿಮ್ಮ ಕೈಯಾರ ತಾಳಿ ಕಟ್ಟಿಸ್ಕೊಂಡು ಈ ಮನೆಗೆ ಬಂದಾಗಿಂದ ಈ ಮನೇಲಿ ಪ್ರೀತಿ ವಾತ್ಸಲ್ಯಕ್ಕೆ ಯಾವ ಕೊರತೆನೂ ಇರಲಿಲ್ಲ. ಪ್ರೀತಿ ವಾತ್ಸಲ್ಯ ಹೆಮ್ಮರವಾಗಿ ಬೆಳೆದಿತ್ತು. ಈ ಮನೆ ಬಂಗಾರದ ಗುಡಿ ಆಗಿತ್ತು. ಆದ್ರೆ ಹೀಗೆಲ್ಲ ಇರ್ಬೇಕಾದ್ರೆ ನಾಳೆ ದಿನ ನನ್ನ ಹೊಟ್ಟೆಯಲ್ಲಿ ಒಂದು ಮಗು ಹುಟ್ಟಿ ಆ ಮಗು ಮೇಲೆ ನಿಮಗೆ ಪ್ರೀತಿ ಜಾಸ್ತಿ ಆಗಿ ಅನಿತಾ ಅಮೃತ ಕೃಷ್ಣನ್ ಮೇಲೆ ಎಲ್ಲ ನಿಮ್ಮ ಪ್ರೀತಿ ಕಡಿಮೆ ಆಗ್ಬಿಡುತ್ತೋ ಅಂತ ನಾನು ಒಂದು ನಿರ್ಧಾರಕ್ಕೆ ಬಂದೆ. ಅದೇನಂದ್ರೆ, ಇಲ್ಲಿ ಮೊನ್ನೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಮಕ್ಕಳಾಗ್ದಿರೋ ಆಪರೇಷನ್ ಮಾಡ್ತೀವಿ ಅಂತ, ಫ್ರೀ ಕ್ಯಾಂಪ್ ಆಗ್ತೀವಿ ಅಂತ ಹೇಳ್ತಾ ಇದ್ರು. ಪಕ್ಕದ ಮನೆ ಮಾದೇವಕ್ಕನ್ ಕೇಳ್ಕೊಂಡು ನಾನು ನಿಮ್ಗೆ ಯಾರಿಗೂ ತಿಳಿಸ್ದೆ ಆಸ್ಪತ್ರೆಗೆ ಒಬ್ಳೇ ಹೋಗಿ ಇನ್ ಮುಂದೆ ನನಗೆ ಮಕ್ಕಳೇ ಬೇಡ ಅಂತ ಮಕ್ಕಳಾಗ್ದಿರೋ ಆಪರೇಷನ್ ಮಾಡಿಸ್ಕೊಬಿಟ್ಟೆ. ದಯವಿಟ್ಟು ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡ್ರಿ, ಕ್ಷಮಿಸ್ಬಿಡಿ. ಇದು ಒಂದು ವಿಚಾರನ ನಿಮ್ಮಿಂದ ನಾನು ಮರೆಮಾಚ್ಬಿಟ್ಟೆ, ನನ್ನನ್ನ ಕ್ಷಮಿಸ್ಬಿಡ್ರಿ. ಯಾರು ಮಾಡ್ದಿರೋ ತಪ್ಪನ್ನ ನಾನು ಮಾಡ್ಬಿಟ್ಟೆ.
ನೋಡು ಸಮೋಸ.
ನಾನ್ ನಿಮಗೆ ಮೋಸ ಮಾಡ್ಬಿಟ್ಟೆ ರೀ.
ಶಾರದಾ, ನೀನು ನೀನು ನನಗ್ ಮೋಸ ಮಾಡೋದ? ಇಲ್ಲ ಇಲ್ಲ ಶಾರದಾ, ಖಂಡಿತ ಇಲ್ಲ.
ಇಲ್ಲ ರೀ, ಇಲ್ಲ. ನಂಗೆ ಚೆನ್ನಾಗ್ ಗೊತ್ತು ರೀ, ನನ್ನ ಗಂಡನ್ಗೆ ಮಕ್ಕಳಂದ್ರೆ ಎಷ್ಟು ಇಷ್ಟ, ಮಕ್ಕಳ ಮೇಲೆ ಎಷ್ಟು ಪ್ರೀತಿ ಅಂತ ನಂಗೆ ಚೆನ್ನಾಗ್ ಗೊತ್ತು ರೀ, ಚೆನ್ನಾಗ್ ಗೊತ್ತು. ಆದ್ರೆ ಆದ್ರೆ ನಿಮ್ಮ ಆಸೆಗೆ ನನ್ ಕಳ್ಳಿ ಇಟ್ಬಿಟ್ಟೆ ರೀ, ಕಳ್ಳಿ ಇಟ್ಬಿಟ್ಟೆ. ಯಾವ ಗಂಡನು ಕ್ಷಮಿಸ್ತಿರುವಂತ ತಪ್ಪನ್ನ ಒಬ್ಬ ತಾಯಿಯಾಗಿ ನಾನ್ ಮಾಡ್ಬಿಟ್ಟೆ. ನನಗೆ ಅನಿತಾ ವ್ರತ ಕೃಷ್ಣನೇ ಮಕ್ಕಳು ರೀ, ನನ್ನನ್ನು ಕ್ಷಮಿಸ್ಬಿಡ್ರಿ.
ಶಾರದಾ, ಶಾರದಾ, ನಿನ್ನಂತ ಇಂಥ ಸುಗುಣವತಿಯನ್ನ ಕ್ಷಮಿಸೋದಿಲ್ಲ ಅಂದ್ರೆ ಯಾವ ಬಾಯ್ಲಿ ನಿನ್ನನ್ನು ಕ್ಷಮಿಸೋದಿಲ್ಲ ಅಂತ ಹೇಳಿ ಶಾರದಾ, ಕ್ಷಮಿಸೋದಿಲ್ಲ ಅಂತ ಹೇಳಿ. ಅಯ್ಯೋ
ಅಣ್ಣ, ಅದಕ್ಕೆ ಏ ನೋಡು, ನಾನೇ ಫಸ್ಟ್ ಹೇಳ್ಬೇಕು, ಸುಮ್ಮನೆ ಬಿಟ್ರೆ ಸರಿ, ನಾನು ಮೊದಲು ತಿನ್ಬಿಡು.
ಅಣ್ಣ ಅತ್ಗೆ
ಶಾರದಾ, ಕೃಷ್ಣ, ಅಮೃತ, ಅನಿತಾ ಬಂದ್ರು ಅಂತ ಕಾಣಿಸುತ್ತೆ. ನಿನ್ನ ದುಃಖವನ್ನು ಮರೆಮಾಚ್ಕೋ.
ನೋಡು, ಅದೆಲ್ಲ ನಂಗೆ ಗೊತ್ತಿಲ್ಲ, ನಾನೇ ಫಸ್ಟ್ ಹೇಳ್ಬೇಕು, ನೀನು ಸುಮ್ಮನೆ ಸರಿ.
ನೀನ್ ಸುಮ್ಮನೆ ಇರೋ ನೀನು.
ನಾನು ಅಣ್ಣ, ನಾನು ಅದಕ್ಕೆ ನಾನು
ಏ ಏನ್ರೋ ಇದು?
ನೋಡೋಣ, ಇವ್ನು ಯಾವಾಗ್ಲೂ ಹಿಂಗೆ ಆಡ್ತಾಳೆ.
ಏನ್ರೋ ಒಳ್ಳೆ ಎಳೆ ಮಕ್ಳ ತರ ಏನ್ ವಿಚಾರ ಅಂತ ಯಾರಾದ್ರೂ ಒಬ್ರು ಹೇಳ್ರಪ್ಪ, ನಾವು ತಿಳ್ಕೊಳ್ಳೋಣ.
ನಾನು ನಾನು ನಾನು
ಯಾರಾದ್ರೂ ಹೇಳಿ.
ಸುಮ್ಮನೆ ರೇ, ನಾನು ಕೆನ್ನೆ ಮೇಲೆ ತಿಂದ್ಬಿಡ್ತೀನಿ ಆಮೇಲೆ.
ಬರೀ ಬರೀ ಇದೆ.
ನೋಡೋಣ ಇವಳನ್ನ.
ಹೇಳೋ ಅದೇನು ಅಂತ ಕೃಷ್ಣ.
ಅಣ್ಣ, ನಾನು BCom ಅಲ್ಲಿ ಫಸ್ಟ್ ಕ್ಲಾಸ್ ಬಂದಿದ್ದೀನಿ ಅಣ್ಣ. ಹ್ಞೂ
ಅಯ್ಯಯ್ಯಯ್ಯೋ, ಇವನೊಬ್ನೇ ಏನ್ ಬಂದಿಲ್ಲ ಅಣ್ಣ, ನಾನು ಕೂಡ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದೀನಿ ಗೊತ್ತಾ?
ಹೌದೇನಮ್ಮ?
ನೋಡತ್ತೀನಿ.
ಅಯ್ಯೋ ಅಯ್ಯೋ,
ನೋಡಿದ್ರೇನ್ರಿ, ನೋಡಿದ್ರೇನ್ರಿ, ಪ್ರತಿದಿನಾನು ನಾವು ಪೂಜಿಸಿದ ದೇವರು ನಮ್ಮನ್ನ ಕೈ ಬಿಡ್ಲಿಲ್ಲ. ನೋಡಿ, ನಿಮ್ಮಣ್ಣ ನಿಮ್ಮನ್ನ ಸಾಲ ಸೋಲ ಮಾಡಿ ಓದಿಸಿದ್ದಕ್ಕೂ ಇವತ್ತು ಸಾರ್ಥಕ ಆಯ್ತು, ನಮ್ ಜನ್ಮ ಸಾರ್ಥಕ ಆಯ್ತು ಅನಿಸ್ತಿದೆ.
ಅಳ್ತಿದ್ದೀರಾ ಅದಕ್ಕೆ?
ಇಲ್ಲ, ಇದು ಆನಂದಕ್ಕೆ ಬರ್ತಾ ಇರೋ ಆನಂದ, ಆನಂದದ ಕಣ್ಣೀರು.
ಅಲ್ಲ ಶಾರದಾ, ಅಲ್ಲ ಶಾರದಾ, ಒತ್ತು ಒತ್ತಿಗೂ ಸರಿಯಾಗಿ ಊಟ ತಿಂಡೆ ಮಾಡಿದೆ, ಸರಿಯಾದ ವೇಳೆಗೆ ನಿದ್ರೆ ಮಾಡಿದೆ, ಇಬ್ಬರು ಕಷ್ಟ ಬಿದ್ದಿ ಓದದ್ಕು ತುಂಬಾ ಸಾರ್ಥಕ ಆಯ್ತು, ತುಂಬಾ ಸಾರ್ಥಕ ಆಯ್ತಮ್ಮ.
ಹಾ, ಹೌದು ಹೌದು. ಕೃಷ್ಣ,
ಹೌದು, ಅಂದಾಗೆ ಅನಿತಾ ಇಲ್ಲಿ ಕಾಣ್ತಾ ಇಲ್ವಲ್ಲ?
ಅನಿತಾನ ಅಣ್ಣ?
ಆಗ್ಲಿ, ಅವಳ ರಿಸಲ್ಟ್ ಏನಾಯ್ತು? ಅವಳು ಎಲ್ಲೋದ್ಲು?
ಹೇಳಪ್ಪ ಹೇಳು, ನೀನೇ ಮಾತಾಡಕ್ಕಾಯ್ತಿರ್ತೀಯ ಹೇಳು.
ಹಾ, ಆವಾಗ್ಲೇ ಫಸ್ಟ್ ಫಸ್ಟ್ ಅಂತಿದ್ದಲ್ಲ ಅಣ್ಣ. ಅನಿತಾ ನಮ್ ಜಿಲ್ಲೆಗೆನೆ ಫಸ್ಟ್ ರ್ಯಾಂಕ್ ಬಂದಿದ್ದಾಳಣ್ಣ.
ಹಾ, ಹೌದಾ?
ಹ್ಞೂ ಅಣ್ಣ, ಹೌದೌದು.
ಹೌದೇನಮ್ಮ? ನೋಡ್ದ ಶಾರದಾ?
ಹೌದು ರೀ, ಅದನ್ನೇ ಹೇಳಿದ್ದು. ನೀವು
ಆಮೇಲೆ ಪ್ರಿನ್ಸಿಪಾಲ್ರು ಅವಳಿಗೋಸ್ಕರ ಟಿವಿ ಮೀಡಿಯಾದವರೆಲ್ಲ ಕರೆಸಿ ಸಂದರ್ಶನ ಕೂಡ ಇಟ್ಕೊಂಡಿದ್ದಾರೆ. ಹಾಗೆ ರಾತ್ರಿ ಇದು ಡಿನ್ನರ್ ಪಾರ್ಟಿ ಕೂಡ ಇಟ್ಕೊಂಡಿದಾರಲ್ಲ.
ಹೌದಾ?
ಅದೆಲ್ಲ ಮುಗಿದ್ಮೇಲೆ ಅವಳು ಲೇಟಾಗಿ ಬರ್ತಾಳೆ. ಇದನ್ನ ಹೇಳಕ್ಕೆ ನಾವು ತುಂಬಾ ಸಂತೋಷದಿಂದ ಬೇಗ ಬಂದ್ಬಿಟ್ವಿ ಅಣ್ಣ.
ಹೋಗಿ
ಏನೋ ಉಲ್ಲಾಸ, ಏನೋ ಉಲ್ಲಾಸ, ಏನೋ ವಿಶೇಷ ಈ ದಿನ, ಎಂದು ಮರೆಯದಾಯಿ ನಮ್ಮ ಸಂಭ್ರಮ, ಜನುಮ ಜನುಮದಾಯಿ ನಮ್ಮ ಸಂಭ್ರಮ, ಎಂದು ಮರೆಯದಾಯಿ ನಮ್ಮ ಸಂಭ್ರಮ.
ರೀ, ಸದ್ಯ ನೀವು ಕಷ್ಟಪಟ್ಟು ಓದಿಸಿದ್ದಕ್ಕೂ ಇವತ್ತು ನನಗೆ ತುಂಬಾ ಸಾರ್ಥಕ ಆಯ್ತು ಅನಿಸ್ತಿದೆ. ಓಕೆ, ಇಬ್ರು ಸೇರ್ಕೊಂಡು ಆ ದೇವ್ರ ಇವತ್ತು ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾನಲ್ವಾ, ಹೋಗಿ ದೇವ್ರಿಗೆ ತುಪ್ಪ ದೀಪನ ಹಚ್ಚಿ. ಹೋಗಿ ಹೋಗಿ.
ಅಷ್ಟೇ ತಾನೇ ಅಣ್ಣ?
ಏನ್ರೋ ಇದು? ಏಯ್
ಏ ಏನ್ರೋ ಇದು?
ಏಯ್ ಕೃಷ್ಣ,
ದೇವ್ರ ಕೋಣೆಗೆ ಹೋಗಿ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೊಳ್ಳಿ ಅನ್ರಿ.
ಅಯ್ಯಯ್ಯೋ, ಮಧ್ಯೆ ಮಧ್ಯೆ ಮಾತಾಡ್ಬಾರ್ದು
ನಮ್ಗಳನ್ನೇ ಸುತ್ತ ನಮ್ಗೆ ಮುಂದೆ ನಮಸ್ಕಾರ ಮಾಡೋಕ್ ಬರ್ತೀರಲ್ರೋ? ಹೇಳಮ್ಮ ಏನು?
ಅಣ್ಣ. ಅದಕ್ಕೆ ರಾಮ ಸೀತೆ ತರ ದೇವ್ರ ರೂಪ ಹೊತ್ಕೊಂಡಿರೋ ನೀವೇ ನಮ್ಮ ಕಣ್ಮುಂದೆ ಇರ್ಬೇಕಾದ್ರೆ ಯಾರೋ ಒಬ್ಬ ಕಲೆಗಾರ, ಯಾರೋ ಒಬ್ಬ ಶಿಲ್ಪಿ ತನ್ನ ಹೊಟ್ಟೆ ಪಾಡ್ಗೋಸ್ಕರ ಚಿತ್ರಿಸಿರೋ ಆ ಚಿತ್ರದ ಮುಂದೆ ನಿಂತ್ಕೊಂಡು ಬೇಡ್ಕೊಂಡ್ರೆ ನಿಜವಾಗ್ಲೂ ನಮ್ಗೆ ವರ ಸಿಗುತ್ತಾ? ನೀನೇ ಹೇಳು ಅಣ್ಣ.
ಹೌದಮ್ಮ, ಹೌದೌದು.
ಅಮೃತ, ಒಬ್ಬ ಕಲೆಗಾರ ತನ್ನ ಕಲ್ಪನೆ ಶಕ್ತಿಯಿಂದ ರೂಪುಗೊಂಡಿದ್ದು ಒಂದು ಗೊಂಬೆನೇ ಆದ್ರೂ ಕೂಡ ಆ ಗೊಂಬೆಗೆ ನಾವು ಅಲಂಕಾರ ಮಾಡಿ ಹೂ ಹಾಕಿ ಕಡ್ಡಿ ಕರ್ಪೂರ ಹಚ್ಚಿ ಭಕ್ತಿಯಿಂದ ಬೇಡ್ಕೊಂಡ್ರೆ ವರ ಕೊಡೋ ಶಕ್ತಿ ಖಂಡಿತ ಇದೆ ಅಮ್ಮ. ಆದ್ರೆ ನರಮಾನವರಾಗಿರೋ ನಮ್ಗೆ ಆ ಶಕ್ತಿ ಎಲ್ಲಿಂದ ಬರೋದಕ್ಕೆ ಸಾಧ್ಯ ಹೇಳು?
ಅತ್ತಿಗೆ, ನೀವೇಳೋ ಮಾತು ನಿಜ. ಆದ್ರೆ ಹೇಮರೆಡ್ಡಿ ಮಲ್ಲಮ್ಮ ಕತೆ ಓದಿದೀವಲ್ಲ ನಾವು, ಅವರು ಸಹ ಅವರ ಮನೆ ಏಳಿಗೆಗೋಸ್ಕರ ಅವರ ಕುಲದೈವವಾದ ಮಲ್ಲಿಕಾರ್ಜುನ ಸ್ವಾಮಿಯನ್ನು ಪ್ರತ್ಯಕ್ಷವಾಗಿ ಕಂಡು ವರಬೇಡಲಿಲ್ಲವೇ? ಹಾಗೆಯೇ ಬೇಡರ ಕಣ್ಣಪ್ಪ ಆ ಶಿವನ ಕೃಪೆಗೆ ಪಾತ್ರನಾಗಿ ತನ್ನ ಎರಡು ಕಣ್ಣುಗಳನ್ನು ಕೊಡಲಿಲ್ಲವೇ? ಹಾಗೆ ನೀವಿಬ್ಬರೂ ಕೂಡ ನಮ್ಮ ಏಳಿಗೆಗೋಸ್ಕರ ಹಗಲಿರುಳು ಶ್ರಮಿಸ್ತಾ ಇದ್ದೀರಾ. ನಿಮ್ಮಂತ ದೇವರುಗಳನ್ನ ಬಿಟ್ಟು ಆ ಕಲ್ಲು ದೇವರುಗಳನ್ನು ಪೂಜಿಸೋದ್ರಲ್ಲಿ ಅರ್ಥ ಏನಿದೆ ಅಣ್ಣ? ಅತ್ತಿಗೆ.
ಅಪ್ಪಪ್ಪ, ನಿಮ್ಮಂತ ಗುಣವಂತ ನಯವಂತ ಮಕ್ಕಳು ನಮ್ ಪಾಲ್ಗಿದಾರಲ್ಲ, ಅಷ್ಟೇ ನಮಗ್ ಭಾಗ್ಯ.
ನನ್ನ ಕಡೆ.
ನೋಡಿದ್ರೇನ್ರಿ?
ಹೌದೌದು.